ಪೆಹಲ್ಗಾಮ್ ಘಟನೆ ನಂತರ ಇದೀಗ ಪಾಕಿಸ್ತಾನ ವಿರುದ್ಧ ಹಗೆ ತೀರಿಸಿಕೊಳ್ಳಲು ಭಾರತ ಹಾಗೆ ಅದೇ ರೀತಿಯಾಗಿ ಪಾಕಿಸ್ತಾನ ಯುದ್ಧ ಕೂಡ ನಡೀತು.
ಮಾಡ್ಕೊಂಡವೆ.
ಈ ಒಂದು ಯುದ್ಧದಲ್ಲಿ ನಮ್ಮ ಸೈನಿಕರಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಪಕ್ಷಗಳು ತಿರಂಗ ಯಾತ್ರೆಯನ್ನ ಮಾಡ್ತಾ ಇದೆ. ಕಾಂಗ್ರೆಸ್ ನಂತರ ಇದೀಗ ಬಿಜೆಪಿ ಕೂಡ ಬೃಹತ್ ತಿರಂಗ ಯಾತ್ರೆಯನ್ನ ಮಾಡಿರುವಂಥದ್ದು. ಈ ಒಂದು ತಿರಂಗ ಯಾತ್ರೆಯಲ್ಲಿ ಸಾಕಷ್ಟು ಗಮನ ಸೆಳೆದಿರುವಂಥದ್ದು ಅಂದ್ರೆ 103 ವರ್ಷದ ಒಬ್ರು ಶಿವಮ್ಮ ಅನ್ನುವಂತಹ ಅಜ್ಜಿ ಈ ಒಂದು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿ ಸಾಕಷ್ಟು ಗಮನ ಸೆಳೆದಿದ್ದಾರೆ. ಬನ್ನಿ, ಈಗ ಅವ್ರ ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಅಜ್ಜಿ ನಮಸ್ತೆ, ನೀವು ಎಲ್ಲಿಂದ ಬಂದಿರೋದು? ತಿರಂಗ ಯಾತ್ರೆಗೆ ಅಂತ ಭಾಗಿಯಾಗೋದಕ್ಕೆ ಅಂತಾನೆ ಬಂದ್ರ? ನಿಮ್ಮ ಹೆಸರೇನು?
ನಮ್ಮ ಹೆಸರು ನಾವು ತಿಪಟೂರು ತಿಮ್ಲಾಪುರ ಕಿಬ್ನಳ್ಳಿ ಕ್ರಾಸು.
ಹಾ
ನಾವು ಇದಕ್ಕೆ ಉದ್ದೇಶಪಟ್ಟೆ ನಾವು ಬಂದಿರೋದು.
ಹಾ
ಸೈನಿಕ್ರ ಬಗ್ಗೆ ಹೋರಾಡಬೇಕು, ಸೈನಿಕ್ರಿಗೆ ಒಳ್ಳೇದಾಗಬೇಕು ಅಂತಲೇ ನಾವು ಬಂದಿದ್ದೀವಿ.
ಹ್ಮ್
ನೋಡಿರಿ, ತಾಯಿ ತಂದೆ ಬಂಧು ಬಳಗ ಎಲ್ಲ ಬಿಟ್ಟು ಬಂದು ಅದ್ರೊಳಗೆ ಹೆಣ್ಣು ಮಕ್ಕಳು ಸೇರ್ಕೊಂಡವೆ. ಅವಕ್ಕೂ ಒಳ್ಳೇದಾಗಲಿ, ಸೈನಿಕ್ರಿಗೆ ಒಳ್ಳೇದಾಗಲಿ, ಸೈನಿಕ್ರಿಗೆ ಬಲ ಬರಲಿ.
ಹ್ಮ್ ಹ್ಮ್
ನಮ್ಮ ಮೋದಿ ಹೊರ್ದೇಶಕ್ಕೆ ಹೋಕ್ಕರೆ ಹೊರ್ದೇಶಕ್ಕೆ ಹೋಕ್ಕರೆ ಅಂತ ಹೇಳೋರು.
ಹ್ಮ್
ಯಾಕೋಸ್ಕರ ಹೊರ್ದೇಶಕ್ಕೆ ಹೋಗೋರು? ನೋಡಿರಿ, ಒಳ್ಳೊಳ್ಳೆ ಆಯುಧ ತರಿಸ್ಕೋಬೇಕು. ಒಳ್ಳೊಳ್ಳೆ ಆಯುಧ ತರಿಸ್ಕೊಂಡು ತಂದ ಮೇಲೆ ಆಗ ನಮ್ಮ ಮೋದಿ ಪೌರುಷ ತೋರಿಸಿರು.
ಹ್ಮ್ ಹ್ಮ್
ಒಳ್ಳೇದು ನೋಡಿರಿ, ನಮ್ಮ ಮೋದಿ ಯಾರಿಗ್ಯಾರು ಕಾಣಿಸ್ಕೊಂಡಿದ್ರ ಎಷ್ಟು ಬಲ ಕೊಟ್ಟರು ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತಲೇ ಅವ್ರು ಎಷ್ಟು ಹೋರಾಡ್ತಾ ಇದ್ದಾರೆ. ನಮ್ಮ ಮೋದಿ ಬಂದ ಮೇಲೆ ಹೌದಾ, ನಮ್ಮ ಮೋದಿ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ದೇಶಕ್ಕೆ ಒಂದು ಸ್ವಲ್ಪ ಯಾವ ಕಳಂಕವೂ ಇಲ್ಲ, ಯಾವ ಇದು ಇಲ್ಲ. ಈಗ ಈ ಥರ ಮಾಡಿಬಿಟ್ರು ನೋಡಿರಿ, 26 ಜನ ಕೊಂದುಬಿಟ್ರು.
ಹ್ಮ್ ಹಾ
ಅವ್ರು ಸರ್ವನಾಶ ಮಾಡಾಕ್ರಿ ಅಂತಲೇ ಹೇಳಿದ್ದೆ, ಹಂಗೆ ಮಾಡ್ಯಾರಿ. ಶಿವಮೊಗ್ಗದಾಗ ಹೇಳಿದ್ದೆ ಕಣಪ್ಪ, ಎಲ್ಲ ಹೇಳಿದ್ದೆ.
ಅಜ್ಜಿ, ಈಗ ಪೆಹಲ್ಗಾಮ್ ಘಟನೆ ಏನಾಯ್ತು, ಆ ಒಂದು ದಾಳಿಯಲ್ಲಿ ಪಾಪ 26 ಜನ ಸತ್ತೋಗಿರುವಂಥದ್ದು, ಯುವತಿಯರ ಅಂದ್ರೆ ಹೆಣ್ಮಕ್ಳ ಸಿಂಧೂರ ಕೂಡ ಅಳಿಸೋಗಿತ್ತು. ಇದೇ ಕಾರಣಕ್ಕೆ ಆಪರೇಷನ್ ಸಿಂಧೂರ ಅನ್ನುವಂತಹ ಹೆಸರಲ್ಲಿ ಮೋದಿ ನೇತೃತ್ವದ ಸರ್ಕಾರ ಈ ಒಂದು ಆಪರೇಷನ್ ಸಿಂಧೂರ ಮಾಡಿರುವಂಥದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ.
ಆಪ್ರೇಷನ್ ಸಿಂಧೂರ ಅಂತವ. ಹ್ಞೂ,
ಯುದ್ಧ ನಡೀತಲ್ಲ ಅದು.
ಇದ್ದೇ ನಡೆದು ಯಾರನ್ನ ಇದಾಗೈತಾ? ಇದ್ದೇ ನಡೆದೈತೆ. ಏನು ಅದು ಯಾವ ನಮ್ಮ ದೇಶದಾಗಯ್ಯ?
ಈಗ ಮೊನ್ನೆ ಪಾಕಿಸ್ತಾನ ಮತ್ತೆ ಭಾರತ ಯುದ್ಧ ಆಯ್ತಲ್ಲ, ಪಾಕಿಸ್ತಾನದವ್ರನ್ನ ನಮ್ಮ ಸೈನಿಕರು ಹೊಡೆದಾಕಿದ್ರಲ್ಲ, ಹಾ, ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು.
ಹಾಂ, ಹೊಡ್ದಾಕ್ಲಿ. ಹ್ಞೂ, ಹೊಡಿಬೇಕು ಸಿಂಧೂರ.
ಹ್ಮ್
ನೋಡು, ಪಾಕಿಸ್ತಾನ ನುಗ್ಗಿ ಎಲ್ಲ ಲೂಟಿ ಮಾಡಿಬಿಡ್ಬೇಕು ಅವ್ರನ್ನ.
ಹ್ಮ್ ಹ್ಮ್
ಸಿಂಧೂರ ಲೂಟಿ ಮಾಡಿಬಿಡ್ಬೇಕು. ಪರಮಾತ್ಮ ಸಿಂಧೂರಿಗೆ ಒಳ್ಳೇದಾಗಬೇಕು.
ಹ್ಮ್
ಹ್ಞೂ, ಭಾರತ ದೇಶಕ್ಕೆ ಒಳ್ಳೇದಾಗಬೇಕು.
ಹ್ಮ್
ಒಳ್ಳೇದಾಗುತ್ತೆ ಕಣ್ರಪ್ಪ. ನಮ್ಮ ಕಂದ ಸ್ವಾಮಿ ಮಹದೇಶ್ವರ ಮಂಜುನಾಥ ಸ್ವಾಮಿ ಸಾಕಣ್ರವ್ವ ಎಲ್ಲ ಹೇಳಿ ನಡ್ಕೊಂಬಂದೆ.
ಅಜ್ಜಿ, ಒಂದೇ ಇಲ್ಲ, ಒಂದು ಲಾಸ್ಟ್ ಕ್ವಶನ್ ಅಷ್ಟೇ, ಸರಿನಾ? ಪಾಪ ನೀವು ಅಲ್ಲಿಂದ ನಡ್ಕೊಂಡು ಬಂದಿದ್ದೀರಾ ಗೊತ್ತು, ಸುಸ್ತಾಗಿದ್ದೀರಾ ಅಂತ. ಇದೊಂದು ಲಾಸ್ಟ್ ಕ್ವಶನ್ ಏನಂದ್ರೆ, ಮೋದಿ ಅವ್ರನ್ನ ಹಾಡು ಹೊಗಳಿದ್ರಿ ಅಲ್ವಾ, ಅದೇ ರೀತಿಯಾಗಿ ನಮ್ಮ ಸೈನಿಕರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಮ್ಮ ಸೈನಿಕರ ಬಗ್ಗೆ ಹೇಳುವ, ನಮ್ಮ ಮೋದಿ ಬಂದ ಮೇಲೆ ಸೈನಿಕರಿಗೆ ಎಷ್ಟು ಬಲ ಬಂದೈತೆ, ಎಷ್ಟು ನಗುನಗ್ತಾ ಇದ್ದಾರೆ. ಇಲ್ಲಿ ಹಗಲು ರಾತ್ರಿ ಅಂದ್ಬೇಡ, ಹಗಲು ಅಂದ್ಬೇಡ, ಹಂಗೆ ಕಾಯ್ತಾವ್ರೆ. ನಮ್ಮ ದೇಶ ಭಾರತ ದೇಶ ಕಾಯ್ತಾವ್ರಲ್ಲ, ಅವರಿಗೆ ಸೆಲೆಕ್ಟ್ ಹೊಡಿಬೇಕು ಮಹದೇಶ್ವರ. ಹ್ಞೂ ಕಣ್ರಪ್ಪ, ಅಷ್ಟು ಏನು ಬೇಡ ಕಣಪ್ಪ.
ಹಾ, ಓಕೆ ಅಜ್ಜಿ, ಓಕೆ.
ಹ್ಞೂ
ಇದಿಷ್ಟು 103 ವಯಸ್ಸಿನ ಶಿವಮ್ಮನವರ ಮಾತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Kavana Shivanna, guarantee news, Bengaluru.
ಎಲ್ಲ ಹೋಗೈತಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.